Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನ್ನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾವಣನು ರಾಮನು ಶೂರ್ಪಣಖೆಗೆ ಮಾಡಿದ ಅವಮಾನವನ್ನು ಮಾರೀಚನಿಗೆ ತಿಳಿಸಿಳಿಸಿ ಅವನ ಪತ್ನಿಯಾದ ಸೀತೆಯನ್ನು ಅಪಹರಿಸಲು ಮಾರೀಚನ ಸಹಾಯವನ್ನು ಕೋರಿದುದು ಎಂಬ ಮೂವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಮಾರೀಚ ಶ್ರೂಯತಾಂ ತಾತ ವಚನಂ ಮಮ ಭಾಷತಃ ಅಥೋ ಆರ್ತೋಸ್ಮಿ ಮಮ ಭಾ ಚಾರ್ತಸ್ಯ ಭವಾನ್ ಹಿ ಪರಮಾಗತಿ. ಮಾರೀಚ, ನಾನು ಹೇಳುವ ಮಾತನ್ನು ಕೇಳು. ನಾನೀಗ ಆರ್ತನಾಗಿದ್ದೇನೆ. ಆರ್ತನಾಗಿರುವ ನನಗೆ ಈ ಸಮಯದಲ್ಲಿ ನೀನೇ ಪರಮಗತಿಯು. ನನ್ನ ಆಜ್ಞೆಯಂತೆ ನನ್ನ ತಮ್ಮನಾದ ಖರ, ಮಹಾಬಾಹುವಾದ ದೂಷಣ, ನನ್ನ ತಂಗಿಯಾದ ಶೂರ್ಪಣಖೆ, ಮಹಾಪರಾಕ್ರಮಿಯಾದ ಮತ್ತು ಮಾಂಸಾಹಾರಿಯಾದ ತ್ರಿಶಿರಸ ಮತ್ತು ಯುದ್ಧ ಕುಶಲರಾದ ಇನ್ನೂ ಅನೇಕ ರಾಕ್ಷಸರು ಜನಸ್ಥಾನದಲ್ಲಿ ಧರ್ಮಚಾರಿಗಳಾದ ಮುನಿಗಳನ್ನು ಹಿಂಸಿಸುತ್ತಾ ಬಹಳ ಕಾಲದಿಂದಲೂ ವಾಸ ಮಾಡಿಕೊಂಡಿದ್ದರೆಂಬ ವಿಷಯವು ನಿನಗೂ ತಿಳಿದಿದೆ. ಖರನ ಚಿತ್ತಾನುವರ್ತಿಗಳಾದ ಯುದ್ಧೋತ್ಸಾಹಿಗಳಾದ ಭಯಂಕರವಾದ ಕರ್ಮಗಳನ್ನು ಮಾಡುವ ಶೂರ ಹದಿನಾಲ್ಕು ಸಾವಿರ ರಾಕ್ಷಸರು ಆ ಜನಸ್ಥಾನದಲ್ಲಿದ್ದರು. ಅವರೆಲ್ಲರೂ ವಿಶೇಷ ರೀತಿಯಲ್ಲಿ ಸನ್ನದ್ಧರಾಗಿ ರಾಮನೊಡನೆ ಯುದ್ಧದಲ್ಲಿ ತೊಡಗಿದರು. ಖರನೆ ಮುಂತಾದ ರಾಕ್ಷಸರು ರಾಮನ ಮೇಲೆ ನಾನಾ ವಿಧವಾದ ಆಯುಧಗಳನ್ನು ಪ್ರಯೋಗಿಸಿದರು. ಅದರಿಂದ ಕುಪಿತನಾದ ರಾಮನು ರಣರಂಗದಲ್ಲಿ ಕಠಿಣವಾದ ಯಾವ ಮಾವಾದ ಯಾವ ಮಾತನ್ನು ಆಡದೆ ಧನುಸ್ಸಿನಲ್ಲಿ ಬಾಣಗಳನ್ನು ಅನುಸಂಧಾನ ಮಾಡಿ ಪ್ರಯೋಗಿಸತೊಡಗಿದನು. ಉಗ್ರ ಪರಾಕ್ರಮಿಗಳಾಗಿದ್ದ ಹದಿನಾಲ್ಕು ಸಾವಿರ ರಾಕ್ಷಸ ಯೋಧರನ್ನು ಮನುಷ್ಯ ಮಾತ್ರದವನಾದ ನೆಲದ ಮೇಲೆ ನಿಂತು ಯುದ್ಧ ಮಾಡುತ್ತಿದ್ದ ರಾಮನೊಬ್ಬನೇ ತೀಕ್ಷ್ಣವಾದ ಬಾಣಗಳಿಂದ ಸಂಹರಿಸಿಬಿಟ್ಟನು. ಇಷ್ಟು ಮಾತ್ರವ ದೂಷಣ ತ್ರಿಶಿರಸರು ಯುದ್ಧದಲ್ಲಿ ಮಡಿದರು. ಹೀಗೆ ದಂಡಕಾರಣ್ಯಗಳು ರಾಮನಿಂದ ಭಯರಹಿತವಾಗಿ ಮಾಡಲ್ಪಟ್ಟವು. ಕ್ರುದ್ಧನಾದ ತಂದೆಯಿಂದ ರಾಜ್ಯ ಭ್ರಷ್ಟನಾಗಿ ಮಾಡಲ್ಪಟ್ಟು ಭಾರ್ಯಾ ಸಹಿತನಾಗಿ ಅರಣ್ಯಕ್ಕೆ ಬಂದಿರುವ ರಾಮನು ಕ್ಷೀಣ ಜೀವಿತನು. ಇನ್ನು ಹೆಚ್ಚು ಕಾಲ ಬದುಕಿರಲಾರನು. ಆ ಕ್ಷತ್ರಿಯ ಕುಲ ಕಳು ತಮ್ಮ ನಮ್ಮ ಅಪಾರವಾದ ರಾಕ್ಷಸ ಸೈನ್ಯವನ್ನು ಸಂಹರಿಸಿರುವನು. ದುಶ್ಶೀಲ ಕರ್ಕಶಸ್ತೀಕ್ಷ್ಣೋ ಮೂರ್ಖೋ ಲುಬ್ಧೋ ಜಿತೇಂದ್ರಿಯ ತ್ಯಕ್ತ್ವಾ ಧರ್ಮ ಮಧರ್ಮಾತ್ಮ ಭೂತಾನ ಮಹಿತೇ ರತಃ. ರಾಮನು ದುಶ್ಶೀಲನು, ಕ್ರೂರಿಯು, ತೀಕ್ಷ್ಣ ಸ್ವಭಾವದವನು, ಮೂರ್ಪುಣನು, ಇಂದ್ರಿಯಗಳ ಮೇಲೆ ಹತೋಟಿ ಇಲ್ಲದವನು, ಧರ್ಮವನ್ನು ಬಿಟ್ಟವನು, ಅಧರ್ಮಿಷ್ಠನು, ಪ್ರಾಣಿಗಳಿಗೆ ಕೇಡನ್ನು ಉಂಟು ಮಾಡುವುದರಲ್ಲಿಯೇ ನಿರತನಾಗಿರತಕ್ಕವನು. ಪರಸ್ಪರವಾಗಿ ಯಾವ ವಿಧವಾದ ದ್ವೇಷವಿಲ್ಲದಿದ್ದರೂ ಅವನು ಕೇವಲ ಬಲವನ್ನೇ ಆಶ್ರಯಿಸಿ ನನ್ನ ತಂಗಿಯ ಕಿವಿಗಳನ್ನು ಮತ್ತು ಮೂಗನ್ನು ಕತ್ತರಿಸಿ ಕಿವಿಗಳನ್ನು ಮತ್ತು ಮೂಗನ್ನು ಕತ್ತರಿಸಿ ವಿರೂಪಗೊಳಿಸಿರುವನು. ಇದಕ್ಕೆ ಪ್ರತಿಯಾಗಿ ನಾನು ದೇವಕನ್ಯೆಯೋಪಾದಿಯಲ್ಲಿರುವ ಅವನ ಭಾರ್ಯೆಯನ್ನು ಬಲಪೂರ್ವಕವಾಗಿ ಸೆಳೆದು ತರಲು ಇಚ್ಛಿಸಿದ್ದೇನೆ. ಇದಕ್ಕೆ ನೀನು ಸಹಾಯಕನಾಗು. ನೀನು ಸಹಾಯಕನಾಗಿ ನನ್ನ ಸಮೀಪದಲ್ಲೇ ಇದ್ದುದಾದರೆ ನನ್ನ ಅನುಜರಾದ ಕುಂಭಕರ್ಣ, ನಾನು ಎಲ್ಲ ದೇವತೆಗಳು ಒಟ್ಟಾಗಿ ಬಂದರೂ ಯುದ್ಧದಲ್ಲಿ ಅವರನ್ನು ಲೆಕ್ಕಿಸುವುದಿಲ್ಲ. ಆದುದರಿಂದ ಈ ಕಾರ್ಯಕ್ಕೆ ನೀನು ಸಹಾಯಕನಾಗು. ಸಹಾಯ ಮಾಡಲು ನೀನು ಸಮರ್ಥನೂ ಆಗಿರುವೆ. ವೀರ್ಯದಲ್ಲಿ, ಯುದ್ಧ ಮಾಡುವುದರಲ್ಲಿ ಮತ್ತು ದರ್ಪದಲ್ಲಿ ನಿನಗೆ ಸಮಾನರಾದವರು ಯಾರೂ ಇಲ್ಲ. ನೀನು ಉಪಾಯವನ್ನು ಬಲ್ಲವನು, ಶೂರನು, ಎಲ್ಲ ವಿಧವಾದ ಮಾಯಗಳಲ್ಲಿಯೂ ನೀನು ಪರಿಣತನಾಗಿರುವೆ. ಈ ಕಾರಣದಿಂದಲೇ ನಾನು ನಿನ್ನ ಸಹಾಯವನ್ನು ಅಪೇಕ್ಷಿಸಿ ಇಲ್ಲಿಗೆ ಬಂದಿರುವೆನು. ನಿನಗೆ ನನಗೆ ಸಹಾಯ ಮಾಡಲು ನೀನು ಏನು ಮಾಡಬೇಕೆಂಬುದನ್ನು ಹೇಳುವೆನು, ಕೇಳು. ಸೌವರ್ಣಸ್ತ್ಯಂ ಮೃಗೋ ಭೂತ್ವಾ ಚಿತ್ರೋ ಚಿತ್ರೋ ರಜತಬಿಂದುಭಿಃ ಆಶ್ರಮೇ ತಸ್ಯ ರಾಮಸ್ಯ ಸೀತಾಯಾ ಪ್ರಮುಖೇ ಚರ. ನೀನು ಚಿತ್ರಿತವಾದ ಬೆಳ್ಳಿಯ ಚುಕ್ಕೆಗಳಿಂದ ಕೂಡಿರುವ ಚಿನ್ನದ ಜಿಂಕೆಯಾಗಿ ರಾಮನ ಆಶ್ರಮದಲ್ಲಿ ಸೀತೆಯ ಮುಂದೆ ಸಂಚರಿಸಬೇಕು. ಸುಂದರವಾದ ಜಿಂಕೆಯ ರೂಪದಲ್ಲಿರುವ ನಿನ್ನನ್ನು ನೋಡಿದೊಡನೆಯೇ ಸೀತೆಯು ಮರುಳಾಗಿ ತನ್ನ ಗಂಡನಿಗೂ ಮತ್ತು ಲಕ್ಷ್ಮಣನಿಗೂ ಆ ಜಿಂಕೆಯನ್ನು ತಂದುಕೊಡಿ ಎಂದು ಹೇಳುವುದರಲ್ಲಿ ಸಂಶಯವೇ ಇಲ್ಲ. ಅವರಿಬ್ಬರು ಚಿನ್ನದ ಜಿಂಕೆಯನ್ನು ತರಲು ಆಶ್ರಮವನ್ನು ಬಿಟ್ಟು ಹೊರಟೊಡನೆಯೇ ರಾಮ ಲಕ್ಷ್ಮಣರಿಂದ ಶೂನ್ಯವಾಗಿರುವ ಆಶ್ರಮವನ್ನು ಪ್ರವೇಶಿಸಿ ರಾಹುವು ಚಂದ್ರನ ಪ್ರಭೆಯನ್ನು ಅಪಹರಿಸುವಂತೆ ಸೀತೆಯನ್ನು ಯಾವ ವಿಧವಾದ ಅಡೆತಡೆಗಳೂ ಇಲ್ಲದೆ ಬಹಳ ಸುಲಭವಾಗಿ ಅಪಹರಿಸುವೆನು. ಸೀತೆಯನ್ನು ಪಡೆದುಕೊಂಡು ಕೃತಾರ್ಥನಾಗಿ ಆನಂದಭರಿತನಾಗುವ ನಾನು ಸೀತೆಯನ್ನು ಕಳೆದುಕೊಂಡು ದುಃಖದಿಂದ ಕೃಶನಾಗುವ ರಾಮನನ್ನು ಬಹಳ ಸುಲಭವಾಗಿ ಗೆಲ್ಲುವ ನಂಬಿಕೆಯಿಂದ ಪ್ರಹರಿಸುತ್ತೇನೆ. ಸಾಮಾನ್ಯವಾಗಿ ತಮ್ಮ ವೈಯಕ್ತಿಕ ಹಿತಾಸಕ್ತಿಯನ್ನು ಸಾಧಿಸುವವರು ಯಾರೇ ಆಗಿರಲಿ, ಅವರು ಉಳಿದವರನ್ನು ಮರಳು ಮಾಡಲು ಅತ್ಯಂತ ಸುಂದರವಾಗಿ ಮಾತನಾಡುತ್ತಾರೆ. ಇಲ್ಲಿ ಮಾರೀಚನು ರಾಮನ ಶಕ್ತಿಯೇನೆಂಬುದನ್ನು ಈ ಮೊದಲೇ ರಾವಣನಿಗೆ ತಿಳಿಸಿದ್ದರೂ ಕೂಡ ರಾಮನು ಎಂತಹ ದುಶ್ಚರಿತನು, ವಿನಾ ವಿನಾಕಾರಣ ನನ್ನ ತಂಗಿಯನ್ನು ವಿರೂಪಗೊಳಿಸಿದನು, ಕಾರಣವೇ ಇಲ್ಲದೆ ಖರ ದೂಷಣ ತ್ರಿಶಿರಸರನ್ನು ಕೊಂದನು. ಅವರಾದರೂ ಮಾಡುತ್ತಿದ್ದುದೇನು? ನಾನೇ ಹೇಳಿದ್ದುದರಿಂದ ನನ್ನ ಆಜ್ಞೆಗೆ ಅನುಸಾರವಾಗಿಯೇ ದಂಡಕಾರಣ್ಯದಲ್ಲಿದ್ದ ಆ ಋಷಿಗಳೆಲ್ಲರನ್ನೂ ಸಂಹರಿಸುತ್ತಿದ್ದರು. ಅಂದರೆ ಇಲ್ಲಿ ದಂಡಕಾರಣ್ಯದಲ್ಲಿ ಯಾರಿಗೂ ತೊಂದರೆ ಕೊಡದೆ ತಮ್ಮ ಪಾಡಿಗೆ ತಾವು ಋಷಿಗಳು ಅಲ್ಲಿ ವೇದೋಕ್ತ ಕಾರ್ಯಗಳಲ್ಲಿಯೂ ಶಾಸ್ತ್ರೀಯ ಕಾರ್ಯಗಳಲ್ಲಿಯೂ ತೊಡಗಿಕೊಂಡು ತಮ್ಮದೇ ಸಾಧನೆಯನ್ನು ಮಾಡುತ್ತಿದ್ದರು. ಅವರನ್ನು ಸಂಹರಿಸುವ ಆಜ್ಞೆಯನ್ನು ನೀಡಿದ್ದು ನಾನೇ. ಅವರು ಮಾಡಿದ್ದರಲ್ಲಾದರೂ ತಪ್ಪೇನಿದೆ? ನನ್ನ ಆಜ್ಞೆಯನ್ನು ಪರಿಪಾಲಿಸುತ್ತಿದ್ದರು. ಆದರೆ ಅದೇ ಕಾರಣಕ್ಕೆ ಪರ ವೈರವೇ ಇಲ್ಲದೆ ಆ ರಾಕ್ಷಸರನ್ನೆಲ್ಲ ಸಂಹರಿಸಿದ್ದೂ ಅಲ್ಲದೆ ನನ್ನ ತಂಗಿಯನ್ನು ವಿರೂಪಗೊಳಿಸಿದ್ದಾನೆ. ಈ ಕಾರಣದಿಂದಾಗಿ ರಾಮನು ದುಶ್ಚರಿತನು. ಆ ಕಾರಣದಿಂದಾಗಿ ಇಲ್ಲಿ ರಾಮನು ದುಶ್ಚರಿತನೇ ಆಗಿದ್ದಲ್ಲಿ ರಾವಣನು ನೇರವಾಗಿ ರಾಮನೊಡನೆ ಯುದ್ಧವನ್ನೇ ಮಾಡಬಹುದಿತ್ತಲ್ಲ. ಆತನ ಹಿಂದೆ ಹಿಂದೆ ದೊಡ್ಡ ರಾಕ್ಷಸ ಸೇನೆಯೇ ಇತ್ತಲ್ಲ. ರಾಮನು ಒಬ್ಬಂಟಿಗನಾಗಿದ್ದನಲ್ಲ. ಆದರೆ ರಾವಣನ ಉದ್ದೇಶ ಏ ಯಾವ ಕಾರಣದಿಂದಾಗಿ ತನ್ನ ಸೇನೆಯನ್ನು ಇಲ್ಲಿಗೆ ಕರೆತಂದು ಯುದ್ಧ ಮಾಡಿ ಕಷ್ಟಪಡಬೇಕು? ಆದರೆ ಸುಲಭವಾಗಿ ಸಿಗುವಂತಹ ಆತನ ಪತ್ನಿಯನ್ನು ಅಪಹರಿಸಿದರೆ ತನ್ನ ಹಿತಾಸಕ್ತಿಯು ಆದಂತಾಯಿತಲ್ಲವೇ? ಇಂದಿನ ರಾಜಕಾರಣಿಗಳು ಕೂಡ ರಾಷ್ಟ್ರವನ್ನು ನೋಡಿಕೊಳ್ಳಬೇಕು, ಸಮಾಜಕ್ಕೆ ಸೇವೆ ಮಾಡಬೇಕು ಎಂಬ ಸದುದ್ದೇಶದಿಂದ, ಕರ್ತವ್ಯ ನಿರ್ವಹಣೆಯ ಉದ್ದೇಶದಿಂದ ಅಧಿಕಾರವನ್ನು ಬಯಸುವುದಿಲ್ಲ. ಅವರಿಗೆ ಯಾವುದೋ ಕ್ಷುದ್ರ ಆಸೆಗಳಿರುತ್ತವೆ. ತಮ್ಮ ತಮ್ಮ ಆಸ್ತಿ ಪಾಸ್ತಿ ಆಸ್ತಿ ಪಾಸ್ತಿ ಧನ ಕನಕಗಳನ್ನು ಸಂಪಾದಿಸಿಕೊಳ್ಳಬೇಕು, ತಮ್ಮ ದೌರ್ಬಲ್ಯಗಳನ್ನು ಸಂತೃಪ್ತಿಪಡಿಸಿಕೊಳ್ಳಬೇಕು. ಆ ಕಾರಣಕ್ಕಾಗಿ ಅಧಿಕಾರವನ್ನು ಬಯಸಿ ಅದರಿಂದಲೇ ಪ್ರಜೆಗಳನ್ನು ಶೋಷಿಸುತ್ತಾರೆ. ಆದರೆ ಪ್ರಜಾಪ್ರಭುತ್ವವನ್ನು ಹೊಂದಿರುವ ಈ ಸಮಯದಲ್ಲಿ ಪ್ರಜೆಗಳು ಎಚ್ಚರದಿಂದ ಇರಬೇಕಲ್ಲವೇ? ಹಾಗಿಲ್ಲದೆ ಹೋದರೆ ಇಂತಹ ತುಚ್ಛ ರಾಜಕಾರಣಿಗಳ ಮೋಹದ ಮಾತುಗಳಿಗೆ ವಶರಾಗಿ ನಮ್ಮನ್ನು ನಾವೇ ಅವರಿಗೆ ಮಾರಿಕೊಂಡು ಅಂತಿಮವಾಗಿ ಅವರೇನೋ ದೇಶ ಬಿಟ್ಟು ಓಡಿ ಹೋಗಿ ತಮಗೆ ಬೇಕಾದ ಯಾವುದೋ ದೇಶದಲ್ಲಿ ಸ್ವರ್ಗ ಸುಖವನ್ನು ಅನುಭವಿಸುತ್ತಾರೆ. ಹೇಗಿದ್ದರೂ ಕೊಳ್ಳೆ ಹೊಡೆದ ಹಣವಿರುತ್ತದೆ. ಆದರೆ ಮುಂದೆ ಸರ್ವನಾಶವನ್ನು ಎದುರಿಸಬೇಕಾಗಿರುವವರು ನಾವು. ಆದ್ದರಿಂದ ಮೋಹದ ಮಾತುಗಳಿಗೆ ಮರಳಾಗುವ ಮುನ್ನ ನಾವು ಎಚ್ಚರವಾಗಿರಬೇಕು. ಇಲ್ಲವಾದರೆ ಚಿನ್ನದ ಜಿಂಕೆಯಾಗಿ ಹೋದ ಮಾರೀಚನು ಮೊದಲು ಹತನಾದಂತೆ, ಬದಲಿಗೆ ಅತ್ತ ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಹೋಗಿ ಆನಂದಪಟ್ಟಂತೆ ಕಾರಣಿಗಳೇನೋ ಬದುಕಿಕೊಂಡು ಬಿಡುತ್ತಾರೆ. ಆದರೆ ಸಾಮಾನ್ಯ ಜನರು ಹತರಾಗಬೇಕಾಗುತ್ತದೆ. ರಾವಣನು ಹೇಳಿದ ರಾಮನ ಕಥೆಯನ್ನು ಕೇಳಿ ಮಹಾತ್ಮನಾದ ಮಾರೀಚನು ಬಹಳ ಭಯಗೊಂಡನು. ಅವನ ಮುಖವು ಬಾಡಿತು. ಒಣಗಿ ಹೋದ ತುಟಿಗಳನ್ನು ನಾಲಿಗೆಯಿಂದ ಸವರಿಕೊಳ್ಳುತ್ತಾ ಆರ್ತನಾಗಿ ಹೆಣದಂತೆ ಎವೆಯಿಕ್ಕದಿರುವ ಎವೆಯಿಕ್ಕದಿರುವ ಕಣ್ಣುಗಳಿಂದ ರಾವಣನನ್ನೇ ನೋಡುತ್ತಿದ್ದನು. ದಂಡಕಾರಣ್ಯದಲ್ಲಿರುವ ಶ್ರೀರಾಮನ ಪರಾಕ್ರಮವೆಷ್ಟು ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಂಡಿದ್ದ ಕಳವಳಗೊಂಡ ಮನಸ್ಸಿನಿಂದ ಕೂಡಿದ್ದ ಮಾರೀಚನು ತನ್ನ ಹಿತಕ್ಕಾಗಿಯೂ ಮತ್ತು ರಾವಣನ ಹಿತಕ್ಕಾಗಿಯೂ ಉಚಿತವಾದ ಮಾತುಗಳನ್ನು ಹೇಳತೊಡಗಿದನು. ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಮೂವತ್ತ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.